ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ದಶರಥ ರಾಜನು ಶ್ರೀರಾಮನೊಡನೆ ಸೈನ್ಯವನ್ನು ಭಂಡಾರವನ್ನು ಕಳುಹಿಸಲು ಸುಮಂತ್ರನಿಗೆ ಆದೇಶವಿತ್ತದು. ಕೈಕೇಯಿಯ ವಿರೋಧ. ಸಿದ್ಧಾರ್ಥನು ಕೈಕೇಯಿಯನ್ನು ಸಮಾಧಾನಗೊಳಿಸಿದುದು. ದಶರಥನು ಶ್ರೀರಾಮನೊಡನೆ ತಾನು ಹೋಗುವ ಇಚ್ಛೆಯನ್ನು ವ್ಯಕ್ತಪಡಿಸಿದುದು ಎಂಬ ಮೂವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ತತಃ ಸುಮಂತ್ರಮೈಕ್ಷ್ವಾಕಃ ಪೀಡಿತೋತ್ರ ಪ್ರತಿಜ್ಞೆಯ ಸಭಾಷ್ಪಮತಿ ನಿಶ್ವಸ್ಯ ಜಗಾದೇವಂ ಪುನಃ ಪುನಃ. ವರದಾನ ಪ್ರತಿಜ್ಞೆಯಿಂದ ಪೀಡಿತನಾದ ಇಕ್ಷ್ವಾಕುವಂಶ ಸಂಭೂತನಾದ ದಶರಥ ರಾಜನು ಕಂಬನಿಗರೆಯುತ್ತಾ ಕ್ಷಣ ಕ್ಷಣಕ್ಕೂ ನಿಟ್ಟುಸಿರು ಬಿಡುತ್ತಾ ಸುಮಂತ್ರನೊಡನೆ ಹೇಳಿದನು. ಸೂತ, ನವರತ್ನಗಳಿಂದ ಪರಿಪೂರ್ಣವಾದ ರಥ, ಆನೆ, ಕುದುರೆ, ಪದಾತಿಗಳೆಂಬ ನಾಲ್ಕು ಬಗೆಯ ಬಲದಿಂದ ಕೂಡಿರುವ ಸೈನ್ಯವು ಶ್ರೀರಾಮನನ್ನು ಅನುಸರಿಸಿ ಪ್ರಯಾಣ ಮಾಡಲು ಸನ್ನದ್ಧವಾಗುವಂತೆ ಈ ಕೂಡಲೇ ಆಜ್ಞೆಯನ್ನು ಹೊರಡಿಸು. ಚಿತ್ತಾಕರ್ಷಕವಾದ ರೂಪಿನಿಂದಲೇ ಜೀವಿಸುವ ಮಧುರ ಭಾಷಿಣಿಯರಾದ ವೇಶ್ಯೆಯರು, ಐಶ್ವರ್ಯವಂತರಾದ ವರ್ತಕರು ಸರ್ವತ್ರ ವ್ಯಾಪ್ತರಾಗಿ ಕುಮಾರನಾದ ಶ್ರೀರಾಮನ ಹಿಂದೆ ಹೋಗುವ ಸೈನ್ಯವನ್ನು ಶೋಭಾಯಮಾನಗೊಳಿಸಲಿ. ಯಾರು ಶ್ರೀರಾಮನನ್ನು ಆಶ್ರಯಿಸಿಕೊಂಡು ಜೀವಿಸುತ್ತಿರುವರೋ ಮತ್ತು ಯಾರೊಡನೆ ಶ್ರೀರಾಮನು ವೀರ್ಯ ಪ್ರದರ್ಶನ ಮಾಡುತ್ತಾ ಕ್ರೀಡಿಸುವನೋ ಅವರೆಲ್ಲರಿಗೂ ಬಹುವಿಧವಾದ ಸುವರ್ಣ ರತ್ನ ವಸ್ತ್ರಾದಿಗಳನ್ನಿತ್ತು ಎಲ್ಲರನ್ನೂ ಸೈನ್ಯದ ಜೊತೆಯಲ್ಲಿಯೇ ಪ್ರಯಾಣ ಮಾಡುವಂತೆ ನಿಯೋಜಿಸು. ಮುಖ್ಯ ಮುಖ್ಯವಾದ ಆಯುಧಗಳನ್ನು ಕಳುಹಿಸು. ನಗರ ಪ್ರಮುಖರು ರಾಮನೊಡನೆ ಪ್ರಯಾಣ ಮಾಡಲಿ. ಸಾಮಗ್ರಿಗಳನ್ನೊಳಗೊಂಡ ಬಂಡಿಗಳು ರಾಮನನ್ನು ಹಿಂಬಾಲಿಸಲಿ. ಅರಣ್ಯ ಮಾರ್ಗವನ್ನು ತೋರಿಸುವ ಮತ್ತು ಅರಣ್ಯದ ಅನುಭವವಿರುವ ವ್ಯಾಧರು ಕಾಕುಸ್ಥನನ್ನು ಅನುಸರಿಸಿ ಪ್ರಯಾಣ ಮಾಡಲಿ. ಶ್ರೀರಾಮನು ಸೈನ್ಯ ಸಮೇತನಾಗಿಯೂ ಪರಿವಾರ ಸಮೇತನಾಗಿಯೂ ಅರಣ್ಯಕ್ಕೆ ಹೋಗಿ ಅಲ್ಲಿ ಜಿಂಕೆಯೇ ಮುಂತಾದ ಸಾಧು ಪ್ರಾಣಿಗಳನ್ನು, ಆನೆ, ಸಿಂಹ, ಹುಲಿ ಇವೆ ಮೊದಲಾದ ದುಷ್ಟ ಪ್ರಾಣಿಗಳನ್ನು ಬೇಟೆಯಾಡುತ್ತಾ ವ್ಯಾಧರು ತಂದುಕೊಡುವ ಕಾಡು ಜೇನಿನ ರುಚಿಯನ್ನು ಸವಿಯುತ್ತಾ ವಿಧ ವಿಧವಾದ ನದಿ ನದ ಸರೋವರಗಳ ಸೊಬಗನ್ನು ವೀಕ್ಷಿಸುತ್ತಾ ಈ ರಾಜ್ಯದ ಸುಖವನ್ನು ಸ್ಮರಿಸದಂತಾಗಲಿ. ನನ್ನದೇ ಆಗಿರುವ ಧಾನ್ಯದ ಉಗ್ರಾಣವು ಖಜಾನೆಯು ಬಂಡಿಗಳ ಮೂಲಕವಾಗಿ ನಿರ್ಜನವಾದ ಅರಣ್ಯದಲ್ಲಿ ವಾಸ ಮಾಡಲಿರುವ ಶ್ರೀರಾಮನನ್ನು ಅನುಸರಿಸಿ ಹೋಗಲಿ. ಪುಣ್ಯಕ್ಷೇತ್ರಗಳಲ್ಲಿ ಯಜ್ಞ ಮಾಡುತ್ತಲೂ ಯಥೋಕ್ತವಾದ ದಕ್ಷಿಣೆಗಳನ್ನು ಋತ್ವಿಜರಿಗೆ ಕೊಡುತ್ತಲೂ ಮಹರ್ಷಿಗಳೊಡನೆ ವಿಚಾರ ವಿನಿಮಯ ಮಾಡುತ್ತಲೂ ಶ್ರೀರಾಮನು ಅರಣ್ಯದಲ್ಲಿ ಸುಖವಾಗಿರುವನು. ಮಹಾಬಾಹುವಾದ ಭರತನಾದರೂ ಜನರಿಂದಲೂ ಐಶ್ವರ್ಯದಿಂದಲೂ ರಹಿತವಾದ ಈ ಅಯೋಧ್ಯೆಯನ್ನು ಆಳುವನು. ಶ್ರೀಮಂತನಾದ ರಾಮನು ಸಕಲ ಭೋಗ್ಯ ವಸ್ತುಗಳೊಡನೆ ಅರಣ್ಯಕ್ಕೆ ಹೋಗಲಿ.
ದಶರಥನು ಹೀಗೆ ಆಜ್ಞೆ ಮಾಡುತ್ತಿರಲು ಕೈಕೇಯಿಗೆ ಭಯವುಂಟಾಯಿತು. ಮುಖವು ಬಾಡಿಹೋಯಿತು, ಬಾಯಿಂದ ಮಾತೆ ಹೊರಡದಾಯಿತು. ಸಹಜವಲ್ಲವೇ? ಸಕಲ ಚತುರಂಗ ಸೇನೆಯು, ಅರಮನೆಯ ಸಕಲ ವೈಭೋಗವು ಹಾಗೂ ವರ್ತಕರು, ವೇಶ್ಯೆಯರು ಇತ್ಯಾದಿ ಗಣ್ಯ ವ್ಯಕ್ತಿಗಳು ಎಲ್ಲರೂ ಶ್ರೀರಾಮನನ್ನೇ ಹಿಂಬಾಲಿಸಿ ಹೋದರೆ ಅಯೋಧ್ಯೆಯಲ್ಲಿ ಉಳಿಯುವವರಾದರೂ ಯಾರು? ಖಿನ್ನಳಾದ, ಭಯಗ್ರಸ್ತಳಾದ, ಬಾಡಿಹೋದ ಮುಖವುಳ್ಳವಳಾಗಿದ್ದ ಆಕೆಯು ರಾಜನಿಗೆ ಎದುರಾಗಿ ನಿಂತು ಈ ಮಾತನ್ನು ಹೇಳಿದಳು. ರಾಜ್ಯಂ ಗತಜನಂ ಸಾಧೋ ಪಿತಾ ಪೀತಮಂತಾಂ ಸುರಾಮಿವ ನಿರಸ್ವಾದ್ಯತಮಂ ಶೂನ್ಯಂ ಭರತೋ ನಾಭಿಪತ್ಸ್ಯತೆ. ಸಾರವನ್ನು ಹೀರಿದ ನಂತರ ಉಳಿಯುವ ಆಸ್ವಾದಿಸಲು ಯೋಗ್ಯವಲ್ಲದ ನೀರಸವಾದ ಸುರೆಯಂತೆ ಜನರೆಲ್ಲರೂ ಹೊರಟು ಹೋದ ಬಳಿಕ ಭೋಗ್ಯ ವಸ್ತುಗಳಿಲ್ಲದ ಶೂನ್ಯವಾದ ಅಯೋಧ್ಯ ಪಟ್ಟಣವು ಭರತನಿಗೆ ಬೇಡ. ಕೈಕೇಯಿಯು ನಾಚಿಕೆಯಿಲ್ಲದೆ ಇಂತಹ ಅತಿ ದಾರುಣವಾದ ಮಾತನ್ನು ಆಡುತ್ತಿರಲಾಗಿ ಆ ವಿಶಾಲ ನೇತ್ರೆಯನ್ನು ಕುರಿತು ದಶರಥ ರಾಜನು ಹೇಳಿದನು, ಶ್ರೀರಾಮನಿಗೆ ವನವಾಸ, ಭರತನಿಗೆ ಪಟ್ಟಾಭಿಷೇಕಗಳೆಂಬ ದುಸ್ಸಹವಾದ ಭಾರವನ್ನು ಹೊರಿಸಿ ಆ ಭಾರವನ್ನು ನಾನು ಬಹಳ ಕಷ್ಟದಿಂದ ಹೊತ್ತು ಮುಂದುವರಿಯುತ್ತಿರುವ ಈ ಸಮಯದಲ್ಲಿಯೂ ನೀನು ನನ್ನನ್ನು ವಾಗ್ಬಾಣಗಳಿಂದ ಏಕೆ ಹಿಂಸಿಸುತ್ತಿರುವೆ? ಅನಾರ್ಯಳೆ, ನಿನಗಿತ್ತ ವರದಂತೆ ಶ್ರೀರಾಮನನ್ನು ಅರಣ್ಯಕ್ಕೆ ಕಳುಹಿಸುವ ಕಾರ್ಯವು ಆರಂಭವಾಗಿದೆ. ಆದರೆ ವರವನ್ನು ಕೇಳಿದ ಸಮಯದಲ್ಲಿ ರಾಮನೊಡನೆ ಯಾರೂ ಹೋಗಕೂಡದೆಂದು ನೀನೇಕೆ ಆಗಲೇ ಪ್ರತಿರೋಧಿಸಲಿಲ್ಲ? ಅಂದರೆ ಕೈಕೇಯಿಯು ವರವನ್ನು ಕೇಳುವಾಗಲೇ ರಾಮನೊಬ್ಬನೇ ಹೋಗಬೇಕೆಂದೇನು ಕೇಳಿಲ್ಲವಲ್ಲ. ರಾಮನು ವನವಾಸಕ್ಕೆ ಹೋಗಬೇಕು ಎಂದು ಹೇಳುವುದಕ್ಕೂ ರಾಮನೊಬ್ಬನೇ ಹೋಗಬೇಕೆಂದು ಹೇಳುವುದಕ್ಕೂ ವ್ಯತ್ಯಾಸವಿಲ್ಲವೇ? ದಶರಥನು ಕ್ರುದ್ಧನಾಗಿ ಹೇಳಿದ ಮಾತನ್ನು ಕೇಳಿ ಕೈಕೇಯಿಯು ಇಮ್ಮಡಿಯಾಗಿ ಕೋಪಗೊಂಡು ರಾಜನಿಗೆ ಹೇಳಿದಳು, ನಿನ್ನ ವಂಶದಲ್ಲಿಯೇ ಸಗರ ಚಕ್ರವರ್ತಿಯು ಅಸಮಂಜನೆಂಬ ಹೆಸರಿನಿಂದ ಖ್ಯಾತನಾಗಿದ್ದ ತನ್ನ ಹಿರಿಯ ಮಗನೊಬ್ಬನನ್ನೇ ಅರಣ್ಯಕ್ಕೆ ಕಳುಹಿಸಿದನು. ಹಾಗೆಯೇ ರಾಮನು ಏಕಾಕಿಯಾಗಿ ಅರಣ್ಯಕ್ಕೆ ಹೋಗುವುದು ಯೋಗ್ಯವಾಗಿದೆ. ಸಂದರ್ಭ ಬಂದಾಗ ಈಗಿನ ರಾಜಕಾರಣಿಗಳು ಮಾತನಾಡುವುದನ್ನು ಗಮನಿಸಿಲ್ಲವೇ? ಅವರು ಹೇಳುತ್ತಿರುವುದು ಶುದ್ಧ ಸುಳ್ಳು ಎಂದು ಅತ್ಯಂತ ಮೂರ್ಖನಾದವನಿಗೂ ಕೂಡ ಅರಿವಾಗುತ್ತದೆ. ಇವರು ಹೇಳುತ್ತಿರುವುದರಲ್ಲಿ ಲವಲೇಶವೂ ಸತ್ಯವಿಲ್ಲ ಎಂಬುದು ಯಾರಿಗಾದರೂ ಸಹಜವಾಗಿಯೇ ತಿಳಿಯುತ್ತದೆ. ಆದರೂ ನಿರ್ಲಜ್ಜರಾಗಿ ನೇರವಾಗಿ ಸುಳ್ಳನ್ನೇ ಸತ್ಯವೆಂಬಂತೆ ಹೇಳುತ್ತಾರೆ. ಸಗರ ಚಕ್ರವರ್ತಿಯು ಅಸಮಂಜನನ್ನು ಕಳುಹಿಸಲು ಮೂಲ ಕಾರಣ ಆತ ಪ್ರಜಾ ಕಂಟಕನಾಗಿದ್ದುದು. ಪ್ರಜೆಗಳ ಮಕ್ಕಳನ್ನು ಎತ್ತಿಕೊಂಡು ಹೋಗಿ ಸರಯೂ ನದಿಯಲ್ಲಿ ಮುಳುಗಿಸುತ್ತಿದ್ದ. ಅವರು ಮುಳುಗಿ ಕಷ್ಟಪಟ್ಟು ಸಾಯುತ್ತಿರುವಾಗ ಅದನ್ನು ಕಂಡು ಕೇಕೆ ಹಾಕಿ ನಗುತ್ತಿದ್ದ. ಈ ರೀತಿಯಾಗಿ ಪ್ರಜಾ ಕಂಟಕನಾಗಿದ್ದಂತಹ ಆ ಅಸಮಂಜನು ತನ್ನ ಉತ್ತರಾಧಿಕಾರಿ ಎಂಬುದನ್ನು ಅರಿತು ಕೂಡ ಸಗರನು ಪ್ರಜೆಗಳ ಮಾತಿಗೆ ಬೆಲೆ ಕೊಟ್ಟು ಆತನನ್ನು ಅರಣ್ಯಕ್ಕೆ ಕಳುಹಿಸುತ್ತಾನೆ.
ಅಸಮಂಜನಲ್ಲಿ ಶ್ರೀರಾಮಚಂದ್ರನಲ್ಲಿ? ಅಸಂಗತವಾದ ಮತ್ತು ಅಪ್ರಾಸಂಗಿಕವಾದ ಈ ಮಾತನ್ನು ಕೇಳಿದೊಡನೆಯೇ ರಾಜನು ಕೈಕೇಯಿಯ ಮಾತನ್ನು ಧಿಕ್ಕರಿಸಿದನು. ಎಲ್ಲ ಜನರು ಅವಳ ಮಾತನ್ನು ಕೇಳಿ ನಾಚಿಕೆಗೊಂಡರು. ಆದರೆ ಕೈಕೇಯಿಯು ರಾಜನು ಧಿಕ್ಕರಿಸಿದುದನ್ನಾಗಲಿ ಜನರು ತನ್ನ ಮಾತನ್ನು ಕೇಳಿ ನಾಚಿಕೆ ಪಟ್ಟುದನ್ನಾಗಲಿ ಪರಿಗಣಿಸಲಿಲ್ಲ. ಆಗ ಅಲ್ಲಿಯೇ ಕುಳಿತಿದ್ದ ವೃದ್ಧನಾದ ಅಕುಟಿಲನಾದ, ಅಂದರೆ ಮನಸ್ಸಿನಲ್ಲಿ ಯಾವ ಕುಟಿಲ ಸ್ವಭಾವವೂ ಇಲ್ಲದ ರಾಜನಿಗೆ ಬಹಳ ಪ್ರಿಯನಾದ ಸಿದ್ಧಾರ್ಥನೆಂಬ ಹೆಸರಿನ ಮಹಾಮಂತ್ರಿಯು ಕೈಕೇಯಿಗೆ ಹೇಳಿದನು, ಕೈಕೇಯಿ, ಅಸಮಂಜನಿಗೂ ಶ್ರೀರಾಮನಿಗೂ ಯಾವ ಹೋಲಿಕೆ ಇದೆ? ದುರ್ಮತಿಯಾದ ಅಸಮಂಜನು ಬೀದಿಯಲ್ಲಿ ಆಡುತ್ತಿದ್ದ ಮಕ್ಕಳನ್ನೆತ್ತಿಕೊಂಡು ಹೋಗಿ ಸರಯೂ ನದಿಯಲ್ಲಿ ಎಸೆದು ಅದರಿಂದಲೇ ಆನಂದಿಸುತ್ತಿದ್ದನು. ರಾಜಕುಮಾರನ ಆ ಕ್ರೂರ ವರ್ತನೆಯನ್ನು ಕಂಡು ಕ್ರುದ್ಧರಾದ ನಾಗರಿಕರು ಅಸಮಂಜಂ ವಣಿ ವೃಣೀಶ್ವೈಕಮಸ್ಮಾನ್ನ ರಾಷ್ಟ್ರವರ್ಧನ ರಾಷ್ಟ್ರವರ್ಧನನೇ, ನೀನು ನಿನ್ನ ರಾಜ್ಯದಲ್ಲಿ ಅಸಮಂಜನೊಬ್ಬನನ್ನಾದರೂ ಇಟ್ಟುಕೊಳ್ಳಬಹುದು, ನಮ್ಮನ್ನಾದರೂ ಇಟ್ಟುಕೊಳ್ಳಬಹುದು. ಪ್ರಜೆಗಳು ಮತ್ತು ಅಸಮಂಜ ಒಟ್ಟಾಗಿರಲಂತೂ ಸಾಧ್ಯವಾಗುವುದಿಲ್ಲ ಎಂದು ಹೇಳಿದರು. ಪ್ರಜೆಗಳ ಈ ಮಾತನ್ನು ಕೇಳಿ ಸಗರನು ಯಾವ ಕಾರಣದಿಂದ ನಿಮಗೆ ಈ ಭಯವುಂಟಾಗಿರುವುದೆಂದು ಅವರನ್ನು ಪ್ರಶ್ನಿಸಿದನು. ಪ್ರಜೆಗಳು ಅವನ ಮಾತಿಗೆ ಯಥಾವತ್ತಾಗಿ ಉತ್ತರಿಸಿದರು. ಕ್ರೀಡತಸ್ತ್ವೇಷ ಪುತ್ರಾನ್ ನ ಕ್ರೀಡ ಕ್ರೀಡತಸ್ತ್ವೇಷ ನ ಪುತ್ ನ ಪುತ್ರಾನ್ ಬಲಾನುದ್ಭ್ರಾಂತ ಚೇತಸನ ಚೇತನಃ ಸರೈವಾಂ ಪ್ರಕ್ಷಿಪ್ಯಾನ್ ಮೌರ್ಖ್ಯ ಮೂರ್ಖ್ಯ ದತುಲಾಂ ಪ್ರೀತಿಮಶ್ನುತೆ. ಸ್ಥಿಮಿತ ಬುದ್ಧಿಯಿಲ್ಲದ ಈ ನಿನ್ನ ಮಗನು ಸ್ಥಿಮಿತ ಬುದ್ಧಿಯಿಲ್ಲದ ಈ ನಿನ್ನ ಮಗನು ನಮ್ಮ ಮಕ್ಕಳು ಆಟವಾಡುತ್ತಾ ನಲಿಯುತ್ತಿರುವಾಗ ಅವರನ್ನು ಒಬ್ಬೊಬ್ಬರನ್ನಾಗಿ ಎತ್ತಿಕೊಂಡು ಮೂರ್ಖತನದಿಂದ ಸರಯೂ ನದಿಯಲ್ಲಿ ಹಾಕಿಬಿಡುತ್ತಾನೆ. ಅವರು ಮುಳುಗುವುದನ್ನು ನೋಡುತ್ತಾ ಬಹಳ ಸಂತೋಷ ಪಡುತ್ತಾನೆ. ರಾಜನು ಪ್ರಜೆಗಳ ಮಾತನ್ನು ಕೇಳಿ ಅವರೆಲ್ಲರಿಗೂ ಪ್ರಿಯವನ್ನು ಉಂಟು ಮಾಡುವ ಇಚ್ಛೆಯಿಂದ ಪ್ರಜೆಗಳಿಗೆ ಅಹಿತನಾದ ತನ್ನ ಮಗನನ್ನು ಪರಿತ್ಯಾಗ ಮಾಡಿದನು. ಅಸಮಂಜನನ್ನು ಪತ್ನಿಯೊಡನೆ ರಥದಲ್ಲಿ ಕುಳ್ಳಿರಿಸಿ ಜೀವಿಕೆಗೆ ಬೇಕಾದ ಉಪಕರಣಗಳೊಡನೆ ಹೊರಗಟ್ಟಿರಿ, ಬದುಕಿರುವವರೆಗೂ ಅರಣ್ಯದಲ್ಲಿಯೇ ವಾಸ ಮಾಡಿಕೊಂಡಿರಲಿ ಎಂದು ತನ್ನ ಸೇವಕರಿಗೆ ಆಜ್ಞೆ ಮಾಡಿದನು. ಈಗಲೂ ಕೂಡ ನಾವು ರಾಜಕಾರಣಿಗಳಲ್ಲಿ ಎಷ್ಟೋ ಮಂದಿ ಅವರ ತಂದೆ ತಾಯಿ ತಾತ ಮುತ್ತಾತ ಯಾರೋ ರಾಜಕಾರಣಿಗಳಾಗಿದ್ದರು, ಅವರ್ಯಾರೋ ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದರು ಎಂಬ ಒಂದೇ ಕಾರಣವನ್ನಿಟ್ಟುಕೊಂಡು ಈಗಿನವರು ಅಯೋಗ್ಯರಾಗಿದ್ದರು, ಸ್ವಾರ್ಥಕ್ಕಾಗಿ ದೇಶವನ್ನೇ ಲೂಟಿ ಹೊಡೆಯುತ್ತಿದ್ದರು ಕೂಡ ವಂಶ ಪಾರಂಪರ್ಯ ರಾಜಕಾರಣ, ಅವರು ತಮ್ಮ ತಂದೆ ತಾಯಿಗಳು ತನ್ ತಮ್ಮ ತಂದೆ ತಾಯಿ ತಾತ ಮುತ್ತಾತನ ಕಾಲದಿಂದಲೂ ರಾಜಕಾರಣಿಗಳು, ಆದ್ದರಿಂದ ಅವರನ್ನೇ ಬೆಂಬಲಿಸಬೇಕೆಂದು ಬೆಂಬಲಿಸುತ್ತಿಲ್ಲವೇ? ಅಯೋಗ್ಯರಾದವರನ್ನು ದೇಶದಲ್ಲಿ ಇಟ್ಟಿಕೊ ಇಟ್ಟುಕೊಳ್ಳುವಂತಹ ಇಂದಿನ ಪ್ರಜೆಗಳಲ್ಲಿ ಪ್ರಜೆಗಳು ತನ್ನ ಮಗನನ್ನು ಅಯೋಗ್ಯ ಎಂದು ನಿರ್ಧರಿಸಿದೊಡನೆಯೇ ಕೂಡಲೇ ತನ್ನ ಉತ್ತರಾಧಿಕಾರಿಯಾಗಿದ್ದಂತಹ ಮಗನನ್ನೇ ಕಾಡಿಗಟ್ಟಿದ ಅಂದಿನ ರಾಜರಲ್ಲಿ ಅಸಮಂಜನಾದರೂ ಹೀಗೆ ರಾಜ್ಯದಿಂದ ಹೊರದೂಡಲ್ಪಟ್ಟವನಾಗಿ ಗುದ್ದಲಿ ಮಂಕರಿಗಳನ್ನು ಹಿಡಿದುಕೊಂಡು ಆಹಾರಕ್ಕಾಗಿ ಗಿರಿದುರ್ಗಗಳಲ್ಲಿ ಅಲೆದಾಡುತ್ತಿದ್ದನು. ಪಾಪ ಕರ್ಮ ಮಾಡಿದವನಂತೆ ಅವನು ದಿಕ್ಕು ದಿಕ್ಕುಗಳಲ್ಲಿಯೂ ಸಂಚರಿಸುತ್ತಿದ್ದನು. ಹೀಗೆ ಅಲೆದಾಡುತ್ತಾ ತನ್ನ ಪೂರ್ವ ಜೀವನವನ್ನು, ತನ್ನ ಪೂರ್ಣ ಜೀವನವನ್ನು ಅವನು ಅರಣ್ಯದಲ್ಲಿಯೇ ಕಳೆದನು. ಕೈಕೇಯಿ, ಸುಧಾರ್ಮಿಕನಾದ ಸಗರನು ಪಾಪ ಕಾರ್ಯ ಮಾಡಿದ ಕಾರಣದಿಂದಾಗಿ ಮಗನನ್ನು ಅರಣ್ಯಕ್ಕೆ ಕಳುಹಿಸಿದನು. ಆದರೆ ಶ್ರೀರಾಮನು ಅರಣ್ಯಕ್ಕೆ ಕಳುಹಿಸುವಂತಹ ಯಾವ ಪಾಪ ಕಾರ್ಯವನ್ನು ಮಾಡಿದ್ದಾನೆ? ರಾಘವನಲ್ಲಿ ಒಂದು ದುರ್ಗುಣವನ್ನಾದರೂ ನಾವು ಕಾಣೆವು. ಶಶಾಂಕನಲ್ಲಿ ಕಲ್ಮಶವು ಹೇಗಿಲ್ಲವೋ ಹಾಗೆಯೇ ಶ್ರೀರಾಮನಲ್ಲಿ ಯಾವ ದೋಷವೂ ಇಲ್ಲ. ದೇವಿ, ಒಂದು ವೇಳೆ ನೀನು ಶ್ರೀರಾಮನಲ್ಲಿ ಯಾವುದಾದರೂ ದೋಷವನ್ನು ಕಂಡಿರುವೆಯಾದರೆ ಅದನ್ನಾದರೂ ಈಗಲೇ ಯಥಾವತ್ತಾಗಿ ಹೇಳು. ಹಾಗೇನಾದರೂ ದೋಷವಿರುವುದಾದಲ್ಲಿ ಶ್ರೀರಾಮನನ್ನು ಅರಣ್ಯಕ್ಕೆ ಧಾರಾಳವಾಗಿ ಕಳುಹಿಸು. ಅದುಷ್ಟಸ್ಯ ಹಿ ಸಂತ್ಯಾಗಃ ಸತ್ಪಥೇ ನಿರತಸ್ಯ ಚ ನಿರ್ದಹೇದಪಿ ಶಕ್ರಸ್ಯ ದ್ಯುತಿಂ ಧರ್ಮ ನಿರೋಧನಾತ್. ಸನ್ಮಾರ್ಗದಲ್ಲಿ ನಿರತನಾಗಿರುವ ಸತ್ಪುರುಷನ ಪರಿತ್ಯಾಗವು ಧರ್ಮಕ್ಕೆ ಪ್ರತಿಬಂಧಕವಾದ ಕಾರ್ಯವಾಗುವುದರಿಂದ ಇಂದ್ರನ ಕಾಂತಿಯನ್ನು ದಹಿಸಿಬಿಡುತ್ತದೆ. ಶ್ರೀರಾಮನ ರಾಜ್ಯಶ್ರೀಯನ್ನು ಹಾಳು ಮಾಡುವ ಪ್ರಯತ್ನವನ್ನು ಇನ್ನಾದರೂ ನಿಲ್ಲಿಸು. ಲೋಕಾಪವಾದದಿಂದಲೂ ನಿನ್ನನ್ನು ರಕ್ಷಿಸಿಕೊಳ್ಳುವ ಅಗತ್ಯವಿದೆ. ಮಹಾಮಂತ್ರಿಯಾದ ಸಿದ್ಧಾರ್ಥನ ಆ ಮಾತನ್ನು ಕೇಳಿಯೂ ಕೈಕೇಯಿಯ ಮನಸ್ಸು ಸ್ವಲ್ಪವಾದರೂ ಬದಲಾಗಿಸದೇ ಇರುವುದನ್ನು ಗಮನಿಸಿ ಬಹಳ ಬಳಲಿದ ಧ್ವನಿಯಿಂದ ಕೂಡಿದ್ದ ರಾಜನು ಶೋಕದಿಂದ ಗದ್ಗದಿತವಾದ ಮಾತಿನಿಂದ ಕೈಕೇಯಿಗೆ ಹೇಳಿದನು. ನೆನಪಿರಲಿ, ಸಿದ್ಧಾರ್ಥನು ಹಿರಿಯ ಮಂತ್ರಿ. ಆತನನ್ನು ಎಲ್ಲ ಸಾಮಂತರು ಮಂತ್ರಿಗಳು ಬೆಂಬಲಿಸಿದರೆ ಆತ ಆ ಬಲದಿಂದಲೇ ದಶರಥನನ್ನು ನಿಗ್ರಹಿಸಿ ಶ್ರೀರಾಮನನ್ನು ರಾಜನನ್ನಾಗಿ ಮಾಡಿಬಿಡಬಹುದು. ಏತದ್ವಚೋ ನೇಚ್ಛಸಿ ಪಾಪವೃತ್ತಿ ಹಿತಂ ನ ಜಾನಾಸಿ ಮಮಾತ್ಮನೋ ವಾ ಆಸ್ಥಾಯ ಅಸ್ಥಾಯ ಮಾರ್ಗಂ ಕೃಪಣಂ ಕುಚೇಷ್ಟ ಚೇಷ್ಟ ಹಿತೇ ಸಾಧು ಪಥಾದಪೇತ. ಪಾಪಾಚಾರಳೆ, ಈ ಮಹಾಮಂತ್ರಿಯ ಮಾತನ್ನು ನೀನು ಕೇಳುವ ಇಚ್ಛೆಯುಳ್ಳವಳಾಗಿಲ್ಲ. ನನಗೆ ಹಿತಕರವಾದುದು ಯಾವುದೆಂಬುದನ್ನಾಗಲಿ ನಿನಗೆ ಹಿತಕರವಾದುದು ಯಾವುದೆಂಬುದನ್ನಾಗಲಿ ನೀನು ತಿಳಿದಿಲ್ಲ. ಕುತ್ಸಿತವಾದ ಕಾರ್ಯವನ್ನು ಮಾಡುತ್ತಿರುವ ನೀನು ಕ್ಷುದ್ರವಾದ ಮಾರ್ಗವನ್ನು ಅವಲಂಬಿಸಿರುವೆ. ನಿನ್ನ ಈ ಕಾರ್ಯವು ಸತ್ಪುರುಷರ ಮಾರ್ಗದಿಂದ ಅತಿ ದೂರವಾಗಿದೆ. ರಾಜ್ಯವನ್ನು, ಸುಖವನ್ನು, ಧನವನ್ನು ಪರಿತ್ಯಜಿಸಿ ನಾನು ಈಗಲೇ ರಾಮನ ಹಿಂದೆಯೇ ಕಾಡಿಗೆ ಹೋಗುತ್ತೇನೆ. ರಾಜನಾದ ಭರತನೊಡನೆ ನೀನು ಈ ರಾಜ್ಯದ ಸುಖೋಪಭೋಗಗಳನ್ನು ಬಹಳ ಕಾಲದವರೆಗೂ ಅನುಭವಿಸಿಕೊಂಡಿರು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಮೂವತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.